ಯೂಟ್ಯೂಬರ್ ಖ್ವಾಜಾ ಉರ್ಫಾ ಮುಖಳೆಪ್ಪ ಹಿಂದೂ ಯುವತಿ ಮದುವೆಯಾಗಿರುವ ವಿಚಾರ ಸದ್ಯ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ ಗಾಯತ್ರಿ ಜಾಲಿಹಾಳ್ ಮುಕಳೆಪ್ಪನ ಪತ್ನಿ ಗಾಯತ್ರಿ ಜಾಲಿಹಾಳ್ ಹೇಳಿಕೆ ಮುಕಳೆಪ್ಪ ಲವ್ ಜಿಹಾದ್ ಅಂತ ಸುಳ್ಳು ಹೇಳುತ್ತಿದ್ದಾರೆ ನಾನು ಸ್ವಂತ ಬುದ್ಧಿಯಿಂದ ಇಚ್ಛೆಯಿಂದ ಅವನನ್ನು ಮದುವೆಯಾಗಿದ್ದೇನೆ ಇಬ್ಬರು ಪ್ರೀತಿಸಿ ಕೂಡ ಮದುವೆಯಾಗಿದ್ದೇವೆ ನಮ್ಮ ತಾಯಿ ಮಾಧ್ಯಮಗಳ ಮುಂದೆ ಸುಳ್ಳು ಹೇಳ್ತಿದ್ದಾಳೆ ನಮ್ಮ ತಾಯಿಗೆ ಬೇರೆ ಯಾರೋ ಕಲಿಸಿಕೊಟ್ಟಿದ್ದಾರೆ ಅನಿಸುತ್ತೆ ಸುಳ್ಳು ಹೇಳಿಕೆಯನ್ನು ನೀಡ್ತಿದ್ದಾಳೆ ಮದುವೆ ಆದಮೇಲೂ ನಮಗೆ ಸಪೋರ್ಟ್ ಮಾಡಿದ್ದಾಳೆ ನಮ್ಮ ತಾಯಿ ನನಗೆ ನನ್ನ ಗಂಡ ಮುಕ್ಕಳೆಪ್ಪನಿಗೆ ಏನಾದರೂ ಅಪಾಯ ಅಂತ ಆದರೆ ಕಾನೂನಿನಿಂದ ನನಗೆ ನ್ಯಾಯ ಸಿಗಬೇಕು ಸುಳ್ಳು ಸುದ್ದಿ ಸುಳ್ಳು ಸ್ಟೇಟ್ಮೆಂಟ್ ಕೊಡಿಸ್ತಾ ಇದ್ದಾರೆ ಯಾರೋ ನಮ್ಮ ತಾಯಿಯ ಹೇಳಿಕೆಗೆ ಬೆಲೆ ಕೊಡಬೇಡಿ ನಾನು ಸ್ವಂತ ಬುದ್ಧಿಯಿಂದ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾಳೆ ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡ್ತೀನಿ ಇತ್ತೀಚೆಗೆ ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಮುಕುಳಪ್ಪ ಲವ್ ಜಿಯಾದ್ ಮುಕುಳಪ್ಪ ಲವ್ ಜಿಯಾದ್ ಅಂತ ಏನೇನೋ ಸುದ್ದಿ ಆರೋಪ ಸುಳ್ಳು ಲವ್ ಜಿಯಾದ್ ಏನೂ ಆಗಿಲ್ಲ ನಾ ಇಚ್ಛೆಯಿಂದ ಇಬ್ರು ಪ್ರೀತಿಸಿ ಮದುವೆ ಆಗೇವಿ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ ಆಮೇಲೆ ನಮ್ಮ ಒಬ್ಬ ನ್ಯೂಸ್ ಮುಂದೆ ಮೀಡಿಯಾ ಮುಂದೆ ಏನೋ ಸುಳ್ಳು ಆರೋಪ ಹೇಳಾತಾಳ ಏನೇನೋ ಸ್ಟೇಟ್ಮೆಂಟ್ ಕೊಡುತ್ತಾಳ ಅದೆಲ್ಲ ಸುಳ್ಳು ಸುದ್ದಿ ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡಾಳ ನಮಗ ಸಪೋರ್ಟ್ ಮಾಡಿ ಇದೆಲ್ಲ ಪ್ರೂಫ್ ನನ್ನ ಕಡೆ ಐತಿ ಅಪ್ಲೋಡ್ ನಿಮಗೆಲ್ಲ ತಿಳಿಸ್ತೇನೆ ಅದನ್ನೇನ್ ಪ್ರೂಫ್ ಅಂತಂದು ಈಗ ಯಾರು ಮಾತು ಕೇಳ ಮಾಡತ್ತಳೋ ಗೊತ್ತಿಲ್ಲ ಯಾರು ಮೈಂಡ್ ವಾಶ್ ಮಾಡಾರ ಅಂತೂ ಗೊತ್ತಿಲ್ಲ ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕ್ಳಪ್ಪ ಕರ್ಕೊಂಡು ಅಂತ ಹೇಳತಾರ ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ ಏನು ಮಾಡಿಲ್ಲ ನಾ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ ಆಮೇಲೆ ನನಗೆ ನನ್ನ ಗಂಡಗ ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಿಮ್ಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ ನೀವು ಮಾತ್ರ ಏನು ನಂಬಕ್ ಹೋಗ್ಬೇಡ್ರಿ ಈ ಸುದ್ದಿ ಏನೋ ಸುಳ್ಳು ಸುಳ್ಳು ಹೇಳಾಕತ್ತಾರ ನಮ್ಮ ನಮ್ಮ ಅವಪ್ಪಾಗ ಮೈಂಡ್ ವಾಶ್ ಮಾಡಿ ಅವ್ರ ಏನೋ ಸುಳ್ಳು ಸುದ್ದಿ ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು